ಮೂರು ತಪ್ಪುಗಳು ಪ್ರೀತಿ ವಶೀಕರಣ, ಲವ್ ವಶೀಕರಣದಲ್ಲಿ ಜನ ಮಾಡುವಂತ ತಪ್ಪುಗಳು. ಮೊದಲನೇದು, ಸಣ್ಣ ಪುಟ್ಟ ಕಾಸಿಗೆ 2000 3000 ಎಲ್ಲ ಕೊಟ್ಬಿಟ್ಟು ಇಮಿಡಿಯೇಟ್ ಆಗಿ ಫೋನ್ ಬಂದ್ಬಿಡುತ್ತೆ, ಇವಾಗ ಫೋನ್ ಮಾಡ್ಬಿಡ್ತಾರೆ ನೋಡಿ, ಸಾಯಂಕಾಲಕ್ಕೆ ಮಾಡ್ತಾರೆ, 1 ಅವರ್ ಅಲ್ಲಿ ಮಾಡ್ತಾರೆ, ಹಾಫ್ ಅನ್ ಅವರ್ ಮಾಡ್ತಾರೆ, ಒಂದ್ ದಿನದಲ್ಲಿ 2 ದಿನದಲ್ಲಿ ನಿಮ್ಮ ಲವ್ ನಿಮ್ಗೆ ವಾಪಸ್ ಬಂದ್ಬಿಡುತ್ತೆ ಅಂತ ಹೇಳಿದ್ರೆ ಅದು ನಿಮ್ಮ ಮೂರ್ಖತ್ವ, ಅದು ನಿಜವಾಗ್ಲೂ ನಡೆಯೋದಿಲ್ಲ. ಎರಡನೇದು, ಬರೀ ಮಂತ್ರದಿಂದ ಅಥವಾ ಬರೀ ಯಂತ್ರದಿಂದ ಅಥವಾ ಬರೀ ತಂತ್ರದಿಂದ ಅಥವಾ ಬರೀ ಪೂಜೆಯಿಂದ ಲವ್ ಬರೋದಿಲ್ಲ. ಇದು ಎಲ್ಲದರ ಕಾಂಬಿನೇಷನ್. ಅದಾದ್ಮೇಲೆ ನೀವೇನೇ ಮಾಡ್ತಿದ್ದೀರೋ ಅದು ನೀವು ಕೂಡ ಅರ್ಧ ಭಾಗ ಸೇರಿಸ್ಕೊಂಡು ಕರೆಕ್ಟಾಗಿ ನಿಮ್ಗೂ ಗೊತ್ತಿದ್ದು ಅವ್ರಿಗೂ ಗೊತ್ತಿದ್ದು ಸರಿಯಾದ ರೀತಿಯಿಂದ ಮಾಡಿದಾಗ ಮಾತ್ರ ನಿಮಗೆ ನಿಮ್ಮ ಒಂದು ಪ್ರೀತಿ ವಶೀಕರಣ ಆಗತ್ತೆ. ಯಾಕಂದ್ರೆ ಇಲ್ಲಿ ಯಾರೋ ತಾಂತ್ರಿಕರಿಗೋ ಗುರುಗಳಿಗೋ ಅಲ್ಲ ವಶೀಕರಣ ಆಗ್ಬೇಕಾಗಿರೋದು, ನಿಮ್ಗೆ ಆಗ್ಬೇಕಾಗಿರೋದು. ಸೊ ನೀವು ಇದ್ರಲ್ಲಿ ಎಷ್ಟು ಇನ್ವಾಲ್ವ್ ಆಗ್ತೀರಾ ಅಷ್ಟು ಕರೆಕ್ಟಾಗಿ ಕೆಲಸ ಆಗತ್ತೆ ಅನ್ನೋದು.